ರಾಯಚೂರು ನಗರದ ಹೊರವಲಯದಲ್ಲಿ ಇರುವಂತಹ ಮೊರಾರ್ಜಿ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಬೆಳಗಿನ ಉಪಹಾರ ಸೇವಿಸಿ 40 ಜನ ಅಸ್ವಸ್ಥಗೊಂಡ ಘಟನೆಯೊಂದು ನಡೆದಿದೆ. ಹೌದು, ಮೊರಾರ್ಜಿ ವಸತಿ ಶಾಲೆಯಲ್ಲಿ ಬೆಳಗಿನ ಉಪಹಾರಕ್ಕಾಗಿ ಪಲಾವ್ ಮಾಡಿದ್ದಾರೆ. ಈ ಒಂದು ಪಲಾವ್ನಲ್ಲಿ ಹಲ್ಲಿ ಬಿದ್ದಿದೆ ಎಂದು ವಿದ್ಯಾರ್ಥಿಗಳು ಕಂಡಿದ್ದು, ಅಷ್ಟೊತ್ತಿಗಾಗಲೇ ಹಲವು ವಿದ್ಯಾರ್ಥಿಗಳು ಊಟ ಮಾಡಿದ್ದರು. ಈ ವೇಳೆ ತಿಂಡಿ ಸೇವಿಸಿದ ವಿದ್ಯಾರ್ಥಿಗಳು ಸಾಕಷ್ಟು ರೀತಿಯಲ್ಲಿ ಅಸ್ವಸ್ಥಗೊಂಡು ವಾಂತಿ, ಭೇದಿ ಮತ್ತು ತಲೆನೋವು ಕಾಣಿಸಿಕೊಂಡಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಆರೋಗ್ಯ ಇಲಾಖೆಯ ಕೆಲ ಅಧಿಕಾರಿಗಳು ಈ ಒಂದು ಹಾಸ್ಟೆಲ್ನಲ್ಲಿ ಬೀಡು ಬಿಟ್ಟಿದ್ದು, 40 ವಿದ್ಯಾರ್ಥಿಗಳನ್ನು ರಾಯಚೂರು ನಗರದ ರಿಮ್ಸ್ ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿಗಳು ಮಕ್ಕಳ ಆರೋಗ್ಯ ವಿಚಾರಿಸಿ ಮಾಧ್ಯಮದೊಂದಿಗೆ ಮಾತನಾಡುತ್ತಾ ಹೇಳಿದ್ದು ಹೀಗೆ.
ಸೊ ಇವತ್ತು ನಾನು, ನಮ್ಮ ಜಿಲ್ಲಾ ಪಂಚಾಯತ್ CEO ಅವರು, SP ಅವರು ಇವತ್ತು ವಿಸಿಟ್ ಮಾಡಿದ್ದೀವಿ. DHO, RIMS director ಎಲ್ಲ ಇದ್ದಾರೆ. ಸೊ ಸುಮಾರು ಒಂದು 46 ಮಕ್ಕಳು ಮೊರಾರ್ಜಿ ದೇಸಾಯಿ ಶಾಲೆ, ಮೈನಾರಿಟಿ ಇಲಾಖೆ ಕೆಳಗೆ ಬರೋ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ 46 ಮಕ್ಕಳು ಬೆಳಿಗ್ಗೆ ಪಲಾವ್ ತಿಂಡಿ ತಿಂದು ಒಂದು ಸ್ವಲ್ಪ ಅಸ್ವಸ್ಥರಾದರು ಅಂತ ಮಾಹಿತಿ ಬಂತು. ಸೊ 46 ಜನನೂ ಇಲ್ಲಿ ಮೈನಾರಿಟಿ ವೆಲ್ಫೇರ್ ಇಲಾಖೆ ಡೆಪ್ಯೂಟಿ ಡೈರೆಕ್ಟರ್ ಇಲ್ಲಿ ಶಿಫ್ಟ್ ಮಾಡಿದ್ದೀವಿ. ಸೊ ಶಿಫ್ಟ್ ಮಾಡಿ 46 ಜನದಲ್ಲಿ ಇಬ್ಬರಿಗೆ ಸ್ವಲ್ಪ ಒನ್ ಟೈಮ್ ಏನೋ ವಾಮಿಟಿಂಗ್ ಆಯಿತು ಅಂತ ಮೇಲ್ಗಡೆ ಅವ್ರನ್ನ ಈಗ ಇಂಟೆನ್ಸಿವ್ ಆಗಿ ನಾವು ನೋಡ್ತಾ ಇದ್ದೀವಿ. ಸೊ ಅದು ಬಿಟ್ಟು ಉಳಿದಿದ್ದ 44 ಜನ ಮಕ್ಕಳು ಇಲ್ಲೇ ಇದ್ದಾರೆ. ಸೊ ರಿಮ್ಸು ಪೀಡಿಯಾಟ್ರಿಕ್ HOD ಅವ್ರನ್ನೆಲ್ಲ ಚೆಕ್ ಮಾಡಿದ್ದಾರೆ. ಸೊ ಅವ್ರಿಗೆ ಯಾವುದೇ ರೀತಿ ಸಿಂಪ್ಟಮ್ಸ್ ಇಲ್ಲ. ಬಟ್ ಒಂದು ಸ್ವಲ್ಪ ಏನೋ ಆ್ಯಂಗ್ಸೈಟಿ ಮತ್ತು ಒಂದು ಸ್ವಲ್ಪ ಗಾಬರಿ ಪಟ್ಟಿದ್ದಾರೆ. ಸೊ ಅವ್ರಿಗೆ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಮಾತಾಡಿ ಯಾವುದೇ ರೀತಿ ಭಯ ಬೀಳೋ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಿದ್ದೀನಿ.
ಕುರುಹಿನ ಶೆಟ್ಟಿ ಸಮಾಜ ಪ್ರವರ್ಗ 2A ಅಡಿ ಬಂದರೂ ತಹಸೀಲ್ದಾರ್ ಮತ್ತು ನಾಡ ಕಚೇರಿಗಳಲ್ಲಿ ಜಾತಿ ಪ್ರಮಾಣ ಪತ್ರ ನೀಡುವಲ್ಲಿ ಅನೇಕ ಸಮಸ್ಯೆ ಎದುರಿಸಬೇಕಾಗುತ್ತದೆ ಎಂದು ಸಮಾಜದ ಅಧ್ಯಕ್ಷರಾದ ಶಿವಾನಂದ್ ಬೊಂಕಳ್ಳಿ ಅವರು ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕುಲವೃತ್ತಿಯಿಂದ ನೇಕಾರ ವೃತ್ತಿಯಾಗಿದ್ದರೂ ಕಾಲದಲ್ಲಿ ಅನೇಕ ವೃತ್ತಿಗಳಲ್ಲಿ ತೊಡಗಿಸಿಕೊಂಡಿರುವ ಕುರುಹಿನ ಶೆಟ್ಟಿ ಸಮಾಜ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಪ್ರಮಾಣ ಪತ್ರ ನೀಡುವಲ್ಲಿ ಅನೇಕ ಸಮಸ್ಯೆಗಳು ಎದುರಿಸುವಂತಾಗಿದೆ. ಇದನ್ನು ನಿವಾರಣೆ ಮಾಡಬೇಕು ಎಂದು ಹೇಳಿದರು.
ಬರುವ ಕುರುಹಿನಶೆಟ್ಟಿ ಜಾತಿಗೆ ಸೇರಿದವರಾಗಿರ್ತಾರೆ, ಪ್ರಮಾಣ ಪತ್ರ ನೀಡುತ್ತಾರೆ. ಇನ್ನು ಕೆಲವು ತಾಲೂಕುಗಳಲ್ಲಿ ಅರ್ಜಿಗಳನ್ನು ವಜಾಗೊಳಿಸುತ್ತಾರೆ. ಕಾರಣ, ಸದರಿ ಅರ್ಜಿದಾರರು ಶಾಲಾ ದೃಢೀಕರಣದ ಪ್ರತಿಮೂಲ ಅಥವಾ TC ವರ್ಗಾವಣೆ ಪ್ರಮಾಣ ಪತ್ರದ ಜೆರಾಕ್ಸ್ ಪ್ರತಿಯನ್ನು ಲಗತ್ತಿಸಿದಾಗ ಸದರಿ ಪ್ರಮಾಣ ಪತ್ರವನ್ನು ನೀಡುವಂತೆ ತಮ್ಮ ಎಲ್ಲ ಕಚೇರಿಗಳಿಗೆ ಮಾನ್ಯವಾಗುವಂತೆ ತಮ್ಮ ಆದೇಶ ಪ್ರತಿಯನ್ನು ನೀಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಮನವಿ.
SSH ಸಾಂಸ್ಕೃತಿಕ ಕಲಾ ಪ್ರಕಾಶನ ಸಂಘದಿಂದ ನ್ಯಾಯವಾದಿ ಮಲ್ಲಣ್ಣ ಶಿವರಾಯಗೌಡ ರಚಿತ ಜನಪದ ಜ್ಞಾನಪದ ಪುಸ್ತಕ ಲೋಕಾರ್ಪಣೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ದಿನಾಂಕ 26ರಂದು ಸಂಜೆ 6 ಗಂಟೆಗೆ ನಗರದ ರಂಗಮಂದಿರದಲ್ಲಿ ನಡೆಯಲಿದೆ ಎಂದು ಮಲ್ಲಣ್ಣ ನ್ಯಾಯವಾದಿ ಅವರು ಹೇಳಿದರು. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕಿಲ್ಲೆ ಬೃಹನ್ಮಠದ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಪುಸ್ತಕ ಲೋಕಾರ್ಪಣೆಯನ್ನು ಮಾಜಿ ಶಾಸಕರಾದ ಎ ಪಾಪಾರೆಡ್ಡಿ ಅವರು ಮಾಡಲಿದ್ದಾರೆ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಶಾಂತಮಲ್ಲ ಶಿವಾಚಾರ್ಯರು, ಶ್ರೀ 108 ಸಾನಿಧ್ಯ ಸಂಸ್ಥಾನ ಕಿಲ್ಲೆ ಬೃಹನ್ಮಠ ರಾಯಚೂರು. ಪುಸ್ತಕಗಳ ಲೋಕಾರ್ಪಣೆ ಸನ್ಮಾನ್ಯ ಶ್ರೀ ಎ ಪಾಪಾರೆಡ್ಡಿ, ಮಾಜಿ ಶಾಸಕರು, ರಾಯಚೂರು.
ನಗರದ ಬಿಜಿನಗರ ರಸ್ತೆಯಲ್ಲಿ ಇರುವಂತಹ ಡಾಕ್ಟರ್ BR Ambedkar metric ನಂತರದ ವೃತ್ತಿಪರ ಬಾಲಕರ ವಸತಿ ನಿಲಯದಲ್ಲಿ ಇಂದು ವಿದ್ಯಾರ್ಥಿಗಳು ಅಡುಗೆ ಸಾಮಗ್ರಿಗಳನ್ನು ಹಾಸ್ಟೆಲ್ ಮುಂದಿಟ್ಟು ಪ್ರತಿಭಟನೆ ಮಾಡಿದ ಘಟನೆಯೊಂದು ನಡೆದಿದೆ. ಈ ವೇಳೆ ವಸತಿ ನಿಲಯದಲ್ಲಿ ನೀರಿನ ಸಮಸ್ಯೆ, ಊಟದ ಸಮಸ್ಯೆ ಸೇರಿದಂತೆ ಹಲವಾರು ಸಮಸ್ಯೆಗಳಿವೆ, ಮೂಲಭೂತ ಸಮಸ್ಯೆಗಳಿವೆ, ಸ್ವಚ್ಛತೆ ಮಾಯವಾಗಿದೆ. ಇವುಗಳನ್ನು ಕೇಳಿದರೆ ಇಲ್ಲಿ ಸ್ಥಳೀಯರು ಎಂಬ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳ ಮೇಲೆ ದಬ್ಬಾಳಿಕೆ ಮಾಡಲಾಗುತ್ತಿದೆ. ಅಡುಗೆ ಮಾಡುವವರು ಕೂಡ ಸಾಕಷ್ಟು ದಬ್ಬಾಳಿಕೆ ಮಾಡುತ್ತಾರೆ. ವಿದ್ಯಾರ್ಥಿಗಳ ಒಂದು ಸಮಸ್ಯೆಗಳನ್ನು ಅಧಿಕಾರಿಗಳು ಆಲಿಸುತ್ತಿಲ್ಲ ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಈ ವೇಳೆ ತಾಲೂಕು ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಆಗಮಿಸಿ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಕೇಳಿದರು. ಆ ವೇಳೆ ವಿದ್ಯಾರ್ಥಿಗಳು ಲಿಖಿತ ರೂಪದಲ್ಲಿ ಸಮಸ್ಯೆ ಈಡೇರಿಸುವ ಒಂದು ರೀತಿಯಲ್ಲಿ ಬಗೆಹರಿಸಿ ಎಂಬ ನಿಟ್ಟಿನಲ್ಲಿ ಹೇಳಿದಾಗ ಅಧಿಕಾರಿಗಳು ಆಗುವುದಿಲ್ಲ ಎಂಬ ನಿಟ್ಟಿನಲ್ಲಿ ಹಿಂತಿರುಗಿದ್ದಾರೆ. ಇನ್ನು ವಾರ್ಡನ್ ಸೇರಿದಂತೆ ದಬ್ಬಾಳಿಕೆ ಮಾಡುವವರನ್ನು ಅಮಾನತು ಮಾಡಬೇಕು ಮತ್ತು ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿದರು.
ಅಲ್ಲ, ವಿದ್ಯಾರ್ಥಿಗಳ ಮೇಲೆ ದೌರ್ಜನ್ಯನೇ ದೌರ್ಜನ್ಯನೇ.
ಸಮಸ್ಯೆ ಕೇಳಿದ್ರೆ ಹೌದ್ರಿ ಮೇಡಮ್,
ಇಲ್ಲಿ ವಿದ್ಯಾರ್ಥಿಗಳು ಬೇರೆ ಬೇರೆ ಊರಿಂದ ಓದ್ಕೊಳಕ್ ಬಂದ್ರೆ ಅದು ದೌರ್ಜನ್ಯ. ಇದು ನೀವು ಇದೊಂದೇ ಸಮಸ್ಯೆ ಅಲ್ಲ, ಒಳಗಡೆ ಒಂದ್ ದಿನ ಇಷ್ಟು ನೋಡ್ರಿ ಎಷ್ಟು ದೌರ್ಜನ್ಯ, ಸಣ್ಣ ಸಣ್ಣ ಪುಟ್ಟ ದೌರ್ಜನ್ಯ ಆಗ್ತಾವ.
ಇವರು ಎಣ್ಣೆ ಮಾತಾಡ್ತಾರೆ. ಇದಕ್ಕಿಂತ ನಾವು ಈ ಹಾಸ್ಟ್ಲಿಗೆ ಕಾಲಿಡ್ದು ಮುಂಚೆ ಯಾರ್ಯಾರಿಗೆ ಎಣ್ಣೆ ಕಾರ ಕೊಟ್ರ ನಾವು ದಾಖಲೆ ತೆಗಿಸ್ತೀವಿ, ನಾವು ದಾಖಲೆ ತೆಗಿಸಿ ನಾವು ಮಾತಾಡ್ತೀವಿ. ಬೇಕಾಗಿಲ್ರಿ ಸಮಸ್ಯೆಗಳು ಅದೇ ರೀ ಮೇಡಮ್, ಸಮಸ್ಯೆಗಳು ಅದೇ. ಸ್ವಚ್ಛತೆ ಇಲ್ಲ ಅಂತ ನಾವು.